ಸೊ ಚಕ್ರ ಬಡ್ಡಿಯ ಮೇಲೆ ಒಂದು ಪ್ರಶ್ನೆ ನೋಡಿ. ಆಶೀಶ್ನ ಎರಡು ಮಕ್ಕಳಾದ ಕೇತನ್ ಮತ್ತು ಮಹೇಶ್ ಇದ್ದಾರೆ. ಹದಿನೈದು ವರ್ಷದ ಕೇತನ್ ಆಶೀಶ್ನ ಸಂಪತ್ತಿನಿಂದ ಕೆಲವು ಹಣವನ್ನು ನೀಡ್ತಾರೆ ಮತ್ತು ಹದಿನಾರು ವರ್ಷದ ಮಹೇಶ ಉಳಿದ ಹಣ ನೀಡಲಾಗುತ್ತದೆ. ಹಾಗಾದರೆ ಕೇತನ್ ಮತ್ತು ಮಹೇಶ್ ಅವರು ಇಪ್ಪತ್ಮೂರು ವರ್ಷವಾಗುವವರೆಗೆ ಹಣವನ್ನ ಪಡೆಯುವುದಿಲ್ಲ. ಅಲ್ಲಿ ತನಕ ಹಣವನ್ನ ಠೇವಣಿ ಇಡ್ತಾರೆ. ವಾರ್ಷಿಕ ನಾಲ್ಕು ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಂಯುಕ್ತ ಬಡ್ಡಿ ಅಂದ್ರೆ ಚಕ್ರ ಬಡ್ಡಿ. ಎಲ್ಲರೂ ಇಪ್ಪತ್ಮೂರು ವರ್ಷವಾದಾಗ ಇಬ್ಬರಿಗೂ ಸಮಾನ ಮೊತ್ತ ಸಿಗ್ತದೆ. ಹಾಗಾದ್ರೆ ಆಶೀಶ್ನ ಬಳಿ ಒಟ್ಟು ಇಪ್ಪತ್ತೈದು ಸಾವಿರದ ಐದ್ನೂರು ರೂಪಾಯಿ ಇದ್ರೆ ಆಶೀಶ್ನು ಮಹೇಶನಿಗೆ ಎಷ್ಟು ಹಣ ನೀಡಿದ್ದ? ಈ ರೀತಿ ಒಂದು ಪ್ರಶ್ನೆ ಇದೆ. ಇಲ್ಲಿ ನಾವು ಫಸ್ಟ್ ಟೈಮ್ ನೋಡ್ಕೋಬೇಕ್ರಿ. ಯಾರ ಟೈಮ್ ನೋಡ್ಕೋಬೇಕು? ಮಹೇಶ್ನ ಬಡ್ಡಿ ಮತ್ತು ಕೇತನ್ ಅವರ ಬಡ್ಡಿ. ಕೇತನ್ ಮತ್ತು ಮಹೇಶ ಇಬ್ಬರಿಗೂ ನೋಡ್ರಿ ಟೈಮ್ ನೋಡ್ತೀವಿ. ಟೈಮ್ ಯಾರ್ದು? ಮಹೇಶನ್ ಮತ್ತು ಕೇತನದ್ದು. ಫಸ್ಟ್ ಕೇತನ್ ಬರ್ತಾನ, ಆಮ್ಯಾಗ ಮಹೇಶ್ ಬರ್ತಾನ. ಮಹೇಶ್ಗೂ ಇಪ್ಪತ್ತ್ ಮೂರು ವರ್ಷ ಆಗ್ತದೆ, ಕೇತನ್ಗೂ ಇಪ್ಪತ್ತ್ ಮೂರು ವರ್ಷ ಆಗ್ತದೆ. ಸೊ ಇಬ್ಬರದು ಇಪ್ಪತ್ತ್ ಮೂರ್ ಮೂರ್ ವರ್ಷಕ್ಕೆ ಅಮೌಂಟ್ ಬರ್ತದೆ. ಬಟ್ ಕೇತನ ಹದಿನೈದು ವರ್ಷದವಿದ್ದ, ಮಹೇಶ ಹದಿನಾರು ವರ್ಷದವಿದ್ದ. ಸೊ ಈಗ ನಮಗ ಎಷ್ಟು ವರ್ಷದ ಬಡ್ಡಿ ಬರತ್ತಿ ನೋಡೋಣ. ಇಪ್ಪತ್ಮೂರ ಹದಿನೈದು ಮೈನಸ್ ಮಾಡಿದ್ರ ಕೇತನ್ ಅವರಿಗೆ ಎಂಟು ವರ್ಷದ ಬಡ್ಡಿ ಬರ್ತದೆ. ಮಹೇಶ್ ಅವನಿಗೆ ಇಪ್ಪತ್ಮೂರ ಹದಿನಾರು ಮೈನಸ್ ಏಳು ವರ್ಷದ ಬಡ್ಡಿ ಬರ್ತದೆ. ಓಕೆ, ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಕೇತನಿಗೆ ಎಂಟು ವರ್ಷದ ಬಡ್ಡಿ, ಮಹೇಶನಿಗೆ ಏಳು ವರ್ಷದ ಬಡ್ಡಿ. ಓಕೆ, ಇದನ್ನೆಲ್ಲ ರಫ್ ಮಾಡ್ತೀನಿ. ಎಂಟು ಏಳು ಬಂತು ನೋಡಿ. ಕೇತನ್ ಅವರಿಗೆ ಎಂಟು ವರ್ಷದ ಬಡ್ಡಿ ಬೇಕು, ಮಹೇಶ್ ಅವರಿಗೆ ಏಳು ವರ್ಷದ ಬಡ್ಡಿ ಬೇಕು. ಇಷ್ಟು ನಮ್ಗೆ ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ನಮ್ಗೆ ಪರ್ಸೆಂಟೇಜ್ ಕೊಟ್ಟಾನು ಫೋರ್ ಪರ್ಸೆಂಟ್. ಫೋರ್ ಪರ್ಸೆಂಟೇಜ್ ಅಂದ್ರ ನೂರಕ್ಕ ನೂರ ನಾಲ್ಕನ್ನ ಕೂಡಿಸ್ರಿ. ಇದೇನಪ್ಪ ಅಂದ್ರ ಅಮೌಂಟಿನ ಒಂದು ಅನುಪಾತ ಆಗ್ತದ್ರಿ. ನೂರಕ್ಕ ನೂರ ನಾಲ್ಕು ಕೂಡಿಸ್ರಿ, ನೂರ ನಾಲ್ಕು ಮ್ಯಾಗ ಬರ್ರಿ, ನೂರ ಕೆಳಗ್ ಬರ್ರಿ. ಇದನ್ನ ಕಡ್ತಾ ಹೊಡೆದು ಅಂದ್ರ ಇಪ್ಪತ್ತಾರು ಇಪ್ಪತ್ತೈದು ಅಂಶ ಅನುಪಾತ ಬರ್ತದ. ಈ ಇಪ್ಪತ್ತಾರು ಇಪ್ಪತ್ತೈದು ಅಂಶ ಏನಂದ್ರ ಅವರಿಬ್ಬರಿಗೂ ಕೊಡ ಕೊಟ್ಟಂತಹ ಆ ಅನುಪಾತ. ಏನ್ ಅನುಪಾತ? ವ್ಯಾಲ್ಯೂಗಳ ಅನುಪಾತ. ಕೇತನಿಗೆ ಇಪ್ಪತ್ತಾರು ರೂಪಾಯಿ ಕೊಟ್ರ ಮಹೇಶಿಗೆ ಇಪ್ಪತ್ತೈದು ಕೊಡ್ತಾರ, ಇಲ್ಲ ಮಹೇಶ್ ಇಪ್ಪತ್ತೈದು ಕೊಟ್ರೆ ಕೇತನಿಗೆ ಇಪ್ಪತ್ತಾರು ಕೊಡ್ತಾರ. ಇದು ಅಮೌಂಟ್ ನ ಅನುಪಾತ. ಟೋಟಲ್ ಇದನ್ನ ಎರಡನ್ನೂ ಕೂಡ್ಸಿದ್ರ ಇಪ್ಪತ್ತಾರು ಇಪ್ಪತ್ತೈದು ಟೋಟಲ್ ಭಾಗ ಐವತ್ತೊಂದು ಐತ್ರಿ. ನಮ್ಮ ಪ್ರಕಾರ ಒಟ್ಟು ಐವತ್ತೊಂದು ರೂಪಾಯಿ ಯಾರಂತಕ್ಕಿತ್ತು? ಆಶೀಶ್ನ ಹತ್ರ ಇತ್ತು. ಬಟ್ ಅವ್ರು ಹೇಳಕತ್ತಾರ ಇಪ್ಪತ್ತೈದು ಸಾವಿರದ ಐದ್ನೂರು ರೂಪಾಯಿ ಸ್ಟಾರ್ಟಿಂಗು ಆಶೀಶ್ ಹತ್ರ ಇತ್ತು.
ಹೌದಾ? ಸೊ ಈಗ ನಮ್ಗ ಏನಪ್ಪಾ ಅಂದ್ರ ಆಶೀಶ್ನು ಮಹೇಶನಿಗೆ ಎಟ್ ಕೊಟ್ಟಂತ ಬೇಕಾದ್ರ, ಬಟ್ ಇವ್ ಎರಡು ಅಮೌಂಟ್ ನ ಏನ್ ಅದಾವಲ್ರಿ ಇಪ್ಪತ್ತಾರು ಇಪ್ಪತ್ತೈದು ಅಂಶ, ಇಪ್ಪತ್ತಾರು ಇಪ್ಪತ್ತೈದರಲ್ಲಿ ಮಹೇಶ್ನ ಭಾಗ ಯಾವುದು ಅಂತ ಗೊತ್ತಾಗ್ಬೇಕು. ಸೊ ಹಾಗಾದ್ರೆ ಮಹೇಶ್ನ ಭಾಗ ಯಾವುದು ಅಂತ ಗೊತ್ತಾಗ್ಬೇಕಂದ್ರೆ ನಮಗೆ ಏನ್ ಬೇಕಪ್ಪ ಅಂದ್ರ ಇಲ್ಲಿ ಏನ್ ಟೈಮ್ ನ ಅನುಪಾತ ಇದಲ್ಲ, ಈ ಅನುಪಾತಗಳನ್ನ ಚೆಕ್ ಮಾಡ್ಕೋಬೇಕು. ಈ ಅನುಪಾತ ಏನಾಗ್ತದಂದ್ರ ಕೇತನ್ ಅವ್ರದ್ದು ಎಂಟು ವರ್ಷದ ಬಡ್ಡಿ ಆದ್ರ ಮಹೇಶಂದು ಏಳು ವರ್ಷದ ಬಡ್ಡಿ ಆಗ್ತದ. ಯಾರ ಬಡ್ಡಿ ಕಡಿಮೆ ಇರ್ತದಲ್ಲ ಅವ್ರದ್ದು, ಈಗ ಏಳು ವರ್ಷ ಐತಿ ಬಡ್ಡಿ, ಮಹೇಶದ್ ಏಳು ವರ್ಷ ಬಡ್ಡಿ ಐತಂದ್ರ ಬಡ್ಡಿ ಕಡಿಮೆ ಇದ್ದಂತಹವನ ವ್ಯಕ್ತಿಯ ಆದಾಯ ಜಾಸ್ತಿ ಇರ್ತದೆ. ಈಗ ಮಹೇಶದ್ ಏಳು ವರ್ಷದ ಬಡ್ಡಿ ಆದ್ರ ಅವಂದು ಆದಾಯ ಇಪ್ಪತ್ತಾರು ರೂಪಾಯಿ, ಸಾರಿ ಅವಂದು ಅಸಲು ಇಪ್ಪತ್ತಾರು ರೂಪಾಯಿ ಇರ್ತದ. ಕೇತ ಒಂದ್ ಎಂಟು ವರ್ಷ, ಕೇಶವಂದು ಎಂಟು, ಕೇತನಂದು ಎಂಟು ವರ್ಷದ ಬಡ್ಡಿ ಆದ್ರ ಅವಂದ ಮೂಲ ಅಸಲು ಏನಪ್ಪಾ ಅಂದ್ರ ಇಪ್ಪತ್ತೈದು ರೂಪಾಯಿ ಆಗ್ತದ್ರಿ. ಇದು ಹೆಂಗ್ರಿ ಸರ ಅಂತ ಅಂತ ಅನ್ನತಿರ್ತೀರಿ. ಸೊ ಇಲ್ಲಿ ನೋಡ್ರಿ, ಯಾವತ್ತಿದ್ರು ಇಪ್ಪತ್ತ್ ಮೂರು ವರ್ಷ ಆದ್ಮ್ಯಾಗ ಇಬ್ಬರದು ಸಮಾನವಾಗಿ ಅಮೌಂಟ್ ಸಿಗ್ತದಂತ್ರಿ. ಸಮಾನವಾಗಿ ಅಮೌಂಟ್ ಸಿಗ್ಬೇಕಂದ್ರ ಒಬ್ಬರಿಗೆ ಅಮೌಂಟ್ ಕಡಿಮೆ ಕೊಡ್ಬೇಕ್ರಿ, ಒಬ್ರಿಗೆ ಅಮೌಂಟ್ ಜಾಸ್ತಿ ಕೊಡ್ಬೇಕು. ಯಾಕಂದ್ರ ಇಲ್ಲಿ ಇಬ್ಬರದು ವಯಸ್ಸು ಸೇಮ್ ಇಲ್ಲ, ಇವಂದು ವಯಸ್ಸು ಬೇರೆ ಐತಿ, ಇವಂದು ಬೇರೆ. ಅಂದ್ರೆ ಇವಂದ್ ಎಂಟು ವರ್ಷದ ಬಡ್ಡಿ ಆಗ್ಬೇಕು, ಇದು ಏಳು ವರ್ಷದ ಬಡ್ಡಿ ಆಗ್ಬೇಕು. ಬಡ್ಡಿ ಹೆಚ್ಚಿದ್ದ ಒಂದು ಅಸಲು ಕಡಿಮೆ ಇರ್ತದ, ಅಸಲು ಕಡಿಮೆ ಇದ್ದ ಒಂದು ಬಡ್ಡಿ ಹೆಚ್ಚಿರ್ತದ್ರಿ. ಹೌದು, ಸಿಂಪಲ್ ಒಂದು ಲಾಜಿಕ್ ಅದ. ಈ ಲಾಜಿಕ್ ಇಂದ ಆನ್ಸರ್ ಮಾಡ್ಬೇಕಾಗತ್ತ. ನಾವು ಮಹೇಶ್ ಬೇಕಂದ್ರ ಮಹೇಶನ ಭಾಗ ಇಪ್ಪತ್ತಾರು. ಸೊ ಐವತ್ತೊಂದು ಭಾಗ ಇಪ್ಪತ್ತೈದು ಸಾವಿರದ ಐದ್ನೂರ ಆದ್ರೆ, ಐವತ್ತೊಂದು ಭಾಗ ಇಪ್ಪತ್ತೈದು ಸಾವಿರದ ಐದ್ನೂರ ಆದ್ರೆ ಮಹೇಶನ ಅಮೌಂಟ್ ಇಪ್ಪತ್ತಾರು ಐತ್ರಿ. ಈ ಇಪ್ಪತ್ತಾರು ಭಾಗ ಎಷ್ಟಾಗ್ತದೆ? ಸಿಂಪಲ್ ಆಗಿ ನಾವು ಕಡ್ತಾ ಹೊಡ್ಬಿಟ್ರೆ ಆನ್ಸರ್ ಬರ್ತದೆ. ಐವತ್ತೊಂದು ಐದ್ಲೆ ಐವತ್ತೊಂದು ಐದು ನೂರ್ಲೆ ಐದ್ನೂರು ಇಂಟು ಇಪ್ಪತ್ತಾರು ಮಾಡಿದ್ರೆ ಹದಿಮೂರು ಸಾವಿರ ಆನ್ಸರ್ ಆಗ್ತದೆ. ಸೊ ಹದಿಮೂರು ಸಾವಿರ ಆಪ್ಷನ್ ನಂಬರ್ ಸಿ ದಲ್ಲಿದೆ. C is right answer. So next ಏನಪ್ಪಾ, ಇದೇ ರೀತಿ ಒಂದು ಎಕ್ಸಾಂಪಲ್ ಪ್ರಶ್ನೆ ಅದ. ಈ ಪ್ರಶ್ನೆಯನ್ನ ಆನ್ಸರ್ ಮಾಡಿ ಗ್ರೂಪ್ ಅಲ್ಲಿ ಹಾಕ್ರಿ. ವೆಲ್, ಜೈ ಹಿಂದ್.